ಕ. ಕದಿಂದ ಕಮಲ. ಕಮಲ ಕೆಸರಿನಲ್ಲಿ ಅರಳುತ್ತದೆ. ಹೇಳಿ ನನ್ನ ಜೊತೆಗೆ, ಕಮಲ ಕೆಸರಿನಲ್ಲಿ ಅರಳುತ್ತದೆ. ಕಾ. ಕಾದಿಂದ ಕಾಗೆ. ಕಾಗೆಯ ಬಣ್ಣ ಕಪ್ಪು. ಹೇಳಿ ನನ್ನ ಜೊತೆಗೆ, ಕಾಗೆಯ ಬಣ್ಣ ಕಪ್ಪು. ಕಿ. ಕೀದಿಂದ ಕಿಟಕಿ. ನಮ್ಮ ಮನೆಯಲ್ಲಿ 6 ಕಿಟಕಿಗಳಿವೆ. ಹೇಳಿ ನನ್ನ ಜೊತೆಗೆ, ನಮ್ಮ ಮನೆಯಲ್ಲಿ 6 ಕಿಟಕಿಗಳಿವೆ. ಕೀ. ಕೀದಿಂದ ಕೀಟ. ಕೀಟಗಳು ಕುಟುಕುತ್ತವೆ. ಹೇಳಿ ನನ್ನ ಜೊತೆಗೆ, ಕೀಟಗಳು ಕುಟುಕುತ್ತವೆ. ಕು. ಕೂದಿಂದ ಕುರಿ. ಕುರಿ ಹುಲ್ಲನ್ನು ತಿನ್ನುತ್ತದೆ. ಹೇಳಿ ನನ್ನ ಜೊತೆಗೆ, ಕುರಿ ಹುಲ್ಲನ್ನು ತಿನ್ನುತ್ತದೆ. ಕೂ. ಕೂದಿಂದ ಕೂಸು. ಕೂಸು ಹಾಲು ಕುಡಿಯುತ್ತದೆ. ಹೇಳಿ ನನ್ನ ಜೊತೆಗೆ, ಕೂಸು ಹಾಲು ಕುಡಿಯುತ್ತದೆ. ಕೃ. ಕೃದಿಂದ ಕೃಷಿ. ಕೃಷಿಕರು ದೇಶದ ಬೆನ್ನೆಲುಬು. ಹೇಳಿ ನನ್ನ ಜೊತೆಗೆ, ಕೃಷಿಕರು ದೇಶದ ಬೆನ್ನೆಲುಬು. ಕೆ. ಕೆದಿಂದ ಕೆರೆ. ಕೆರೆಯಲ್ಲಿ ಕಮಲ ಅರಳಿವೆ. ಹೇಳಿ ನನ್ನ ಜೊತೆಗೆ, ಕೆರೆಯಲ್ಲಿ ಕಮಲ ಅರಳಿವೆ.
ಕೆ, ಕೇದಿಂದ ಕೇಸರಿ. ಕೇಸರಿ ಕಾಡಿನ ರಾಜ. ಹೇಳಿ ನನ್ನ ಜೊತೆಗೆ, ಕೇಸರಿ ಕಾಡಿನ ರಾಜ. ಕೈ, ಕೈದಿಂದ ಕೈ. ಎರಡು ಕೈ ಸೇರಿದರೆ ಚಪ್ಪಾಳೆ. ಹೇಳಿ ನನ್ನ ಜೊತೆಗೆ, ಎರಡು ಕೈ ಸೇರಿದರೆ ಚಪ್ಪಾಳೆ. ಕೋ, ಕೋದಿಂದ ಕೊಡ. ಅಮ್ಮ ಕೊಡ ಹೊತ್ತು ತಂದಳು. ಹೇಳಿ ನನ್ನ ಜೊತೆಗೆ, ಅಮ್ಮ ಕೊಡ ಹೊತ್ತು ತಂದಳು. ಕೋ, ಕೋದಿಂದ ಕೋತಿ. ಕೋತಿಯೊಂದು ಬಂದಿತು. ಹೇಳಿ ನನ್ನ ಜೊತೆಗೆ, ಕೋತಿಯೊಂದು ಬಂದಿತು. ಕೌ, ಕೌದಿಂದ ಕೌದಿ. ಅಜ್ಜಿ ಕೌದಿ ಹೊಲೆದರು. ಹೇಳಿ ನನ್ನ ಜೊತೆಗೆ, ಅಜ್ಜಿ ಕೌದಿ ಹೊಲೆದರು.